ಎಲ್ಲರಿಗೂ ಪ್ರೀತಿಯ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇತ್ತೀಚಿನ ದಿನಗಳಲ್ಲಿ ಏನೋ ಚರ್ಚೆ ಆಗ್ತಾ ಇದೆ, ಆ ವ್ಯಕ್ತಿಯ ಹೆಸರನ್ನು ಹೇಳಲಿಕ್ಕೂ ಕೂಡ ಆ ವ್ಯಕ್ತಿ ಲಾಯಕ್ಕಿಲ್ಲ. ಬಟ್ ಇದೇ ನಮಗೆ ಹೊಸದಲ್ಲ. ಇಂತಹ ಕೊಳಕು ಮನಸ್ಥಿತಿಗಳ ಬಗ್ಗೆ ನಮಗೆ ಅರಿವಿದೆ, ಖಂಡಿತ ನಮ್ಗೆ ಅರಿವಿದೆ. ನಮ್ಮ ವಿನಂತಿ ಬೇಡಿಕೆ ಏನಂದರೆ, ಬಾಬಾಸಾಹೇಬ್ ಅಂಬೇಡ್ಕರ್ ಅವರನ್ನು ಕೇವಲ ಒಂದು ಜಾತಿಗೆ ಸೀಮಿತ ಮಾಡದೆ, ಅವರನ್ನು ಒಂದು ಸಮಾನತೆಯ ಕಾನ್ಸೆಪ್ಟ್ಗೆ ಮೀಸಲು ಮಾಡದೆ ಅವರನ್ನು ಓದಿಕೊಳ್ಳಿ, ಸಂವಿಧಾನವನ್ನು ಓದಿಕೊಳ್ಳಿ. ಯಾವಾಗ ಸಂವಿಧಾನ ತಪ್ಪು ಅಂತ ಕಂಡು ಬರುತ್ತೋ ಅದನ್ನು ಸುಟ್ಟು ಹಾಕೋ ಮೊದಲನೇ ವ್ಯಕ್ತಿ ನಾನೇ ಅಂತ ಬಾಬಾ ಸಾಹೇಬ್ ಹೇಳಿದ್ರು. ನಿಮಗೆ ಅದು ಸಂವಿಧಾನ ಆಗಲಿ, ಅದು ಒಂದೇ ಜಾತಿಗೆ ಸೀಮಿತ ಅಂತ ನಿಮಗೆ ಅನಿಸಿದರೆ, ಸಂಶಯ ಇದ್ದರೆ ಹೋಗಿ ಸಂವಿಧಾನವನ್ನು ಓದ್ಕೊಳ್ಳಿ. ನೀವು ಯಾಕೆ ಇದು ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಮತ್ತು ಈ ವಾಟ್ಸಾಪ್ ಯೂನಿವರ್ಸಿಟಿಗಳಲ್ಲಿ ತಾವು ಡಿಗ್ರಿಗಳನ್ನು ಮಾಡ್ತಾ ಇದ್ದೀರಾ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಚರ್ಚೆಗೆ ಬನ್ನಿ, ಪ್ರಶ್ನೆ ಮಾಡಿ, ಚೆನ್ನಾಗಿ ಓದ್ಕೊಳ್ಳಿ, ಇತಿಹಾಸವನ್ನು ಅರ್ಥಕೊಳ್ಳಿ. ದಯವಿಟ್ಟು ಅವರ ಬಗ್ಗೆ ಕೇವಲವಾಗಿ ಮಾತಾಡಬೇಡಿ, ಸತ್ಯವನ್ನು ಒಪ್ಕೊಳ್ಳಿ. ಅಂಬೇಡ್ಕರ್ ಅಂದರೆ ಅದೊಂದು ಶಕ್ತಿ, ಅಂಬೇಡ್ಕರ್ ಅಂದರೆ ಅದು ಒಂದು ಭ್ರಾತೃತ್ವ, ಅಂಬೇಡ್ಕರ್ ಅಂದರೆ ಸಮಾನತೆ, ಅಂಬೇಡ್ಕರ್ ಅಂದರೆ ನ್ಯಾಯ, ಅಂಬೇಡ್ಕರ್ ಅಂದರೆ ಧೈರ್ಯ, ಅಂಬೇಡ್ಕರ್ ಅಂದರೆ ನಮ್ಮ ಧ್ವನಿ, ಅಂಬೇಡ್ಕರ್ ಅಂದರೆ ಶಿಕ್ಷಣ, ಅಂಬೇಡ್ಕರ್ ಅಂದರೆ ಜೀವನ, ಅಂಬೇಡ್ಕರ್ ಅಂದರೆ ಬದುಕು, ಅಂಬೇಡ್ಕರ್ ಅಂದರೆ ನಮ್ಮೆಲ್ಲರ ದೇಹದಲ್ಲಿ ಏನು ಫ್ಲೋ ಆಗ್ತಾ ಇದೆಯಲ್ಲ ಅದು ರಕ್ತ, ಅವರು ನಮ್ಮ ರಕ್ತ. ದಯವಿಟ್ಟು ನಾವು ಈಗೇನು ಗೌರವದ ಬದುಕನ್ನು ಬದುಕ್ತಾ ಇದ್ದೀವಿ, ಸ್ವಾಭಿಮಾನದ ಬದುಕನ್ನು ಬದುಕ್ತಾ ಇದ್ದೀವಿ. ಒಂದು ಸ್ವಾಭಿಮಾನದ ಬದುಕನ್ನು ಬದುಕ್ತಾ ಇದ್ದೀವಿ ಅಂದರೆ ಅದಕ್ಕೂ ಅಂಬೇಡ್ಕರ್, ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಕಾರಣ. ದಯವಿಟ್ಟು ನಾವು ಬಾಬಾ ಸಾಹೇಬರು, ಬುದ್ಧ, ಬಸವಣ್ಣ, ಕುವೆಂಪು, ಪೆರಿಯಾರ್, ಜ್ಯೋತಿಬಾ ಫುಲೆ ಇಂತಹ ಮಹಾನ್ ಗಣ್ಯರ ಅನುಯಾಯಿಗಳು. ಅವರು ನಮಗೆ ಹೇಳಿಕೊಟ್ಟಿರೋದು ಅರಿವು, ತುಂಬ ಶಿಕ್ಷಣ, ಪ್ರೀತಿ, ಸಹಬಾಳ್ವೆ, ಭಾತೃತ್ವ. ಅದಕ್ಕೆ ಶಾಂತಿಯುತವಾಗಿ ಪ್ರೀತಿಯಿಂದ ತಮಗೆ ಬೇಡಿಕೊಳ್ತಾ ಇದ್ದೀವಿ. ಈ ಭಾರತ ದೇಶದಲ್ಲಿ ನಾವು ಕೋರೆಗಾಂವ್ ವಿಜಯೋತ್ಸವವನ್ನು ಕೇವಲ ಒಂದು ಬಾರಿ ನಾವು ಆಚರಣೆ ಮಾಡ್ತಾ ಇದ್ದೇವೆ. ದಯವಿಟ್ಟು ನಮಗೆ ಎರಡನೇ ಬಾರಿ ಕೋರೆಗಾಂವ್ ವಿಜಯೋತ್ಸವವನ್ನು ಆಚರಣೆ ಮಾಡಲಿಕ್ಕೆ ತಾವು ಅನುವು ಮಾಡಿಕೊಡಬೇಡಿ ಅಂತ ನಾನು ತಮ್ಮಲ್ಲಿ ಪ್ರೀತಿಯಿಂದ ಬೇಡ್ಕೊಳ್ತಾ ಇದ್ದೇನೆ. ಎಲ್ಲರಿಗೂ ಜೈ ಭೀಮ್, ನಮೋ ಬುದ್ಧಾಯ.